ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಪ್ರೀತಿಯ ದೀಪಿಕಾ.
ನಾನು ಮನೋಹರ್ ಕೂಡ.
ಸೊ ಇವತ್ತು ನಾವು ಇಗ್ಲೂರಲ್ಲಿ ಇದೀವಿ. ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬಾ ಅದ್ಭುತವಾಗಿ ಪೂಜೆಗಳನ್ನ ನಡೆಸಿದ್ದಾರೆ. ಪ್ರತಿ ಹುಣ್ಣಿಮೆಯಲ್ಲೂ ಗೌರಿ ಪೂಜೆ ಆಗಿರ್ಬೋದು, ಹೀಗೆ ಮಹಾಮಂಗಳಾರತಿ ಮಾಡಿಸಿ ಎಲ್ಲ ಮುತ್ತೈದೆಯರು ಬಂದು ತುಂಬಾ ಅದ್ಭುತವಾಗಿ ಪೂಜೆನ ನಡೆಸ್ತಿದ್ದಾರೆ. ಈ ಎಲ್ಲ
ಲೋಕ ಯೂಟ್ಯೂಬ್ ಚಾನಲ್ ಸಿಗುತ್ತೆ.
ಸೊ Indira Lokha YouTube channel ಎಲ್ಲರೂ ಸಬ್ಸ್ಕ್ರೈಬ್ ಬರ್ತಾ ಇರುತ್ತೆ.
ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಹೆಚ್ಚು ಹೆಚ್ಚು ದೇವಿಯ ಒಂದು ವಿಡಿಯೋಗಳು ಸಿಗ್ತದೆ.
ಸೊ ನೀವು ಮನೇಲೆ ಕುತ್ಕೊಂಡು ನೋಡ್ಬೋದು. ಸೊ ಎಲ್ಲರೂ Indira Lokha YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.
Comedy ಕಿಲಾಡಿಗಳಿಂದ ದೀಪಿಕಾ ಅವರು ಮತ್ತೆ ಅವರು ಮನೋಹರ್ ಅವರು ನಮ್ಮ ದೇವಸ್ಥಾನಕ್ಕೆ ಗೌರಿ ಹಬ್ಬಕ್ಕೆ ಬಂದಿದ್ದೆ ತುಂಬಾನೇ ವಿಶೇಷ. ನಮ್ಗೆ ನಿಜವಾಗ್ಲೂ ಖುಷಿ ಆಯಿತು. ನಾವು ಆ್ಯಕ್ಚುಲಿ ಟಿವಿಯಲ್ಲಿ ನೋಡ್ತೀವಿ ಕಾಮಿಡಿ ಕಿಲಾಡಿಗಳು ಇವ್ರನ್ನೆಲ್ಲರೂ, ಬಟ್ ನಾವು ಎದುರುಗಡೆ ನೋಡಿ ಎಂಜಾಯ್ ಮಾಡಿದ್ವಿ, ತುಂಬಾನೇ ಖುಷಿ ಆಯಿತು. Thank you. ನೀವು ನಮ್ಮ
Thank you, thank you. ಮೂಲಕ ಒಂದು ಗಂಡ ಹೆಂಡತಿ ಒಂದು ಸಂಗತಿಯನ್ನ ನಾವು ತರ್ತೀವಿ.
ಕಾಮಿಡಿಯಲ್ಲೆಲ್ಲ ಸೀರಿಯಸ್ ಆಗಿ ಆಗೋಣ, ದೇವಸ್ಥಾನ ಐತೆ.
ಏನ್ ಸೀರಿಯಸ್ ಆಗೋಣ? ಏ, ನಾನು ಇವನ್ನ ಮದ್ವೆ ಆಗ್ಬಿಟ್ರೆ ನಾನು ಬಿಡಪ್ಪ. ಸರಿ, ಸ್ಕಿಟ್ ಮಾಡೋಣ.
Okay okay okay.
ಒಂದ್ಸರಿ ಜೋರಾಗಿ ಸೌಂಡ್ ಕೊಡ್ಬೇಕು. ಸ್ಕಿಟ್ ಮಾಡೋದಾ?
ಓ
ಯಾಕೋ ನಮ್ಮ ಅಜ್ಜಿ ಸೈಲೆಂಟ್ ಕೂತ್ಬಿಟ್ಟವ್ರೆ.
ಗೆಚ್ಚೆಗಳಿಗೆ
ನಿನ್ನೆ
ಬಿಚ್ಚಿನಲೀರಿ ಲೈಫ ಬಿಚ್ಚಿನಲೀರಿ.
ಏ, ಅದು ಬಿಚ್ಚಿನಲ್ಲಿ
ಹೌದು ಸ್ವಾಮಿ.
ಯಾರಪ್ಪ ಹಾಕ್ತಾರದು? ನೀವಾ? ಇವಳು ಗುಚ್ಚು ಗುಲಿಗಿಲಿಗಿಂತ ನಮ್ದು ಬಿಚ್ಚಿನಲ್ಲಿ ಚೆನ್ನಾಗಿದೆ.
ಥು.
ಲೇ ನೋಡಿ ಚಿಕ್ಕಮ್ಮ, ಆಯ್ತು ಕ್ಲೋಸ್ ಅಪ್ ಮಕ ತೋರಿಸ್ತೀನಿ, ತೋರ್ಸು.
ಲೈವಲ್ಲಿರೋರೆಲ್ಲ ಮೂಚಡ್ಡಿ
ಆಹಾ, ಏನ್ ಬೇಡಿಕೆ ಬಂದ್ರು.
ಲೈವ್ ಅಲ್ಲ? ಓಕೆ ಓಕೆ ಓಕೆ, ಹಾಂ ಮಾತಾಡಿ.
ಓ ಅಕ್ಕ, ಯಾವ್ದೋ ಟಿವಿ ನೋಡ್ದಂಗೆ ಐತಲ್ಲ ಅಕ್ಕ.
ಆಲ್ರೆಡಿ ಲೈವೇ, ಲೈವೇ ಲೈವೇ ಆಲ್ರೆಡಿ, ಇದು ಆಲ್ರೆಡಿ ಲೈವ್.
ಎಕ್ಸ್ಪೀರಿಯನ್ಸ್ ಆಗಕ್ಕೆ ನಮ್ಮ ಮೂಲೆ ಮನೆ ರಾಮಣ್ಣ ನೋಡಿ ಕಲೀರಿ.
ಹಾ,
ಅವ್ರವ್ರ ಹೆಂಡತಿನ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ? ಎಷ್ಟು ಪ್ರೋತ್ಸಾಹ ಮಾಡ್ತಾರೆ. ಅವ್ರ ಹೆಂಡತಿನ ದಿನಾಲು ಹೂನಲ್ಲೇ ಮುಳುಗಿಸಿ ಹೂನಲ್ಲೇ ಸ್ನಾನ ಮಾಡಿಸ್ತಾರೆ. ನಿಮ್ ಯೋಗ್ಯತೆಗೆ ಒಂದಿನ ಆ ತರ ಮಾಡ್ಸಿದ್ದೀರಾ?
ರಮೇಶ್ ಅಣ್ಣ ವ್ಯಾಪಾರ ಯಾವ್ದು?
ಹೂವಿನ ವ್ಯಾಪಾರ.
ಅದಕ್ಕೂ ಒಂದು ಮಾಡಿಸ್ತಾವ್ರೆ. ನನ್ನ ವ್ಯಾಪಾರ ಯಾವ್ದು?
ಖಾರದ ಪುಡಿ.
ಖಾರಪುಡಿ ಮಾಡಿಸ್ಲಾ? ನನ್ನ ವ್ಯಾಪಾರದಲ್ಲಿ ಮಾಡ್ಬೇಕಲ್ವಾ ನಾನು?
ಮುಚ್ಚಿ ಬೇಡ.
ಹಾ
ನೀವು ಗಂಡಸರೆಲ್ಲ ಒಂದೇ ರೀ, ನೀವು ಗಂಡಸರೆಲ್ಲ ಒಂದೇ.
ಹೌದು, ನಮ್ಗೆಲ್ಲ ಒಂದೇ. ಸಾರಿ, ನಾವೆಲ್ಲ ಒಂದೇ.
ಮೊನ್ನೆ ತಾನೇ ಪೇಪರಲ್ಲಿ ಓದ್ದೆ, ಯಾವನೋ ಒಬ್ಬ ತನ್ನ ಹೆಂಡತಿನ 15,000 ಮಾರ್ಬಿಟ್ನಂತಕ್ಕ. ಈ ನನ್ ಮಗನು ನನ್ನನ್ನು ಮಾರ್ಬಿಡ್ತಾನೆ.
ಚಿನ್ನು ಚಿನ್ನು,
ವಾವ್.
ನಾವೆಷ್ಟೇ ಜಗಳ ಆಡ್ಬೋದು ಕಡೆ, ಎಷ್ಟೇ ಏನು ಏನು ಏನ್ ಜಗಳ ಆದ್ರೂ ಪರವಾಗಿಲ್ಲ, ಆದ್ರೆ ನಿಂಗೆ ತಾಲಿ ಕಟ್ಟಿದ್ದೀನಿ, ಪ್ರೀತಿ ಮಾಡಿದೀನಿ, ಅಷ್ಟು ವರ್ಷ ಜೊತೆಲಿದ್ದೀನಿ, ನೀನ್ 15,000 ಮಾರ್ತೀನಿ.
ಹೌದು. ಇಲ್ಲ ಇಲ್ಲ, ಸಾರಿ ಸಾರಿ.
ಮಾರುದು 25,000ಕ್ಕೆ ಮಾರುದು. ಓ 30,000, ಅದಕ್ಕಿಂತ ಜಾಸ್ತಿ ಯಾರು ತಗೊಳಲ್ಲ.
ಬೇಡ ರೀ, ಜಾಸ್ತಿ ಕೊಚ್ಕೋಬೇಡಿ. ನೀವು ಮಾರ್ತೀನಿ ಅಂದ ತಕ್ಷಣ ನೋಡಿ ಒಂದು ಅಂಕಲ್ ನಾನ್ ತಗೋತೀನಿ ಅಂತ ಕೈ ಎತ್ತುತ್ತಿದ್ದಾರೆ.
ಆ ಅಂಕಲ್ ಎಲ್ಲ ಗುಜ್ರಿ ಅಂಗಡಿ ಇರಬೇಕು, ಗುಜ್ರಿ ಐಟಮ್ ಗುಜ್ರಿ ಅಂಗಡಿ ತಗೊಳ್ಳೋದು.
ರೇ ಬಾರಿ ಕೊಂಡಮ್ಮಂಗ್ ಮಾತಾಡಬೇಡಿ, ಬನ್ನಿ ಇಲ್ಲಿ.
ಹಾ,
ಇಷ್ಟು ಜನ ಇವತ್ತಿಲ್ಲಿ ಸೇರಿದ್ದಾರೆ ಅಂದ್ರೆ ಇವರೆಲ್ಲ ಏನಕ್ಕೆ ಬಂದಿದ್ದಾರೆ ಅನ್ಕೊಂಡಿದ್ದೀರಾ?
ಏನಕ್ಕೆ ಬಂದವ್ರೆ? ದೇವ್ರ ದರ್ಶನಕ್ಕೆ ಬಂದವ್ರೆ.
ಇಲ್ಲ, ಇವರೆಲ್ಲರೂ ನನ್ನ ನೋಡಕ್ ಬಂದಿದ್ದಾರೆ.
ಮತ್ತೆ
ಏ
ಇವಳನ್ನ ಯಾರಾದ್ರೂ ನೋಡಕ್ ಬಂದಿದ್ರೆ ನಿಮ್ ರೋಡಲ್ಲಿರೋ ಬೀದಿ ನಾಯಿ ನೋಡ್ಬಿಡಿ.
ಅದೆಲ್ಲ ಬಿಡ್ರಿ, ನಾನ್ ನೋಡಕ್ ಒಳ್ಳೆ ನವಿಲ್ ನವಿಲ್ ತರ ಕಾಣಿಸ್ತಿಲ್ವಾ?
ಹಾ. ಲೇ, ನೀವ್ ಹೆಂಗಸ್ರು ಮೇಕಪ್ ಮಾಡ್ರೆ ನವಿಲು, ಆದ್ರೆ ನಾವು ಗಂಡಸ್ರು ಬಾರ್ ಒಳಗ್ ಹೋಗಿ ಹೊರಗ್ ಬಂದ್ರೆ ಹುಲಿಗಳು.
ಅದೇ ಹುಲಿನ ಮನೇಲಿ ಇಲಿ ಮಾಡಿರೋದು ನಮ್ಮಂತ ಹೆಣ್ಣು ಹೆಬ್ಬುಲಿಗಳು.
ಹಾ, ಕರೆಕ್ಟ್.
ಹೌದು ಕಣಮ್ಮ. ಅಕ್ಕ, ನೀನ್ ಯಾವ್ದೋ ಸ್ವಸಹಾಯ ಸಂಘದವ್ರು ಇರ್ಬೇಕು ಅನ್ಸ್ತೈತೆ, ಇಲ್ಲ ಮಹಿಳಾ ಸಂಘ, ಇಲ್ಲ ಲಯನ್ಸ್ ಕ್ಲಬ್.
ಯಾಕೆ ಅವ್ರ ಹತ್ರನೇ ಯಾಕೆ ಹೋಗಂಗ್ ಮಾತಾಡ್ತಿದ್ದೀನಿ?
ಅವಾಗ್ಲೇ ನೀನ್ ಕೂತವ್ರು ಸೀರಿಯಸ್ ಆಗಿ ಲೇಡೀಸ್ ವೈಸ್. ಅಣ್ಣ ಬಂದವ್ರ?
ಒಂಚೂರು ಹುಷಾರು, ಮೋರಿಗೆ ತುರುಕ್ ಬಿಡ್ತಾರೆ.
ಹಾ, ಆಯ್ತು.
ಅಲ್ಲ, ನಾನು ಬಂದಂಗಿಂದ ನೋಡ್ತಿದ್ದೀನಿ, ನಮ್ಮ ಹೆಣ್ಮಕ್ಳು ಅಂದ್ರೆ ಏನು ಭಾರಿ ಒಂಥರ ಕಮ್ಮಿಯಾಗಿ ಮಾತಾಡ್ತಿದ್ರಿ, ಕಂಡಮ್ ಮಾಡ್ತಿದ್ರಿ.
ಹಾ,
ಹಲೋ, ನಿಮ್ಮ ಗಂಡ ಐಕ್ಳಿಗಿಂತ ನಮ್ಮ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದ ಒಂದ್ ಕೈ ಮೇಲು ಗೊತ್ತಾ?
ಒಂದ್ ಕೈಯಲ್ಲ, ಎರಡು ಕೈ ಮೇಲೂ.
ಎಲ್ಲಾ ಕ್ಷೇತ್ರದಲ್ಲೂ ಒಂದ್ ಕೈ ಮೇಲೂ, ಆದ್ರೆ ಒಂದೇ ಒಂದು ಕ್ಷೇತ್ರ ಬಿಟ್ಬಿಟ್ಟಿದೀರಿ,
ಹೌದು.
ಯಾ
ಯಾಕಕ್ಕ ನೀನೇ ಹೇಳಿ.
ಅಗ್ನಿಶಾಮಕ ದಳ. ಬೆಂಕಿ ಹಚ್ಚಕ್ ಮಾತ್ರ ಗೊತ್ತು, ಆರ್ಸಕ್ ಗೊತ್ತೇ ಇಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಏನ್ ಖುಷಿ ಪಡ್ತಾವ್ರೆ ನಮ್ಮ ಅಂಕಲು ತಲೆ ಕೆರ್ಕೊಂಡು. ಯವ್ವಾ, ಆದ್ರೂ ಕೊನೆಗೆ ಒಂದ್ ನಿಜ ಹೇಳ್ಬಿಟ್ರಲ್ಲ ಅಂತ. ಅಣ್ಣ ಮನೆಗೆ ಹೋಗ್ಬೇಕು, ಹೆಂಡ್ತಿ ಇರ್ತಾರೆ, ಹುಷಾರು.
ಹಾ
ಅಲ್ಲ, ನೀವ್ ಏನು ಅದೆಲ್ಲ ಮಾತಾಡೋದು?
ಹಾ,
ಈಗ SSLC PUC ಬಂದ್ರೆ ಯಾರ್ ಟಾಪ್ ಅಲ್ಲಿ ಬರೋದು? ಆ ಹೆಣ್ಮಕ್ಳು ಗುರು.
ಹೆಣ್ಮಕ್ಳೇ ಹೆಣ್ಮಕ್ಳೇ ಹೆಣ್ಮಕ್ಳೇ.
ಆಯ್ತಡ್ರಪ್ಪ, SSLC PUC ಟಾಪಲ್ಲಿ ಬಂದಿರೋ ಅರಕ್ಕೆ ಎತ್ಬಿಡ್ರಪ್ಪ.
ಯಾರು ಇಲ್ಲ
ಚಿಕ್ಕಮ್ಮ,
ಎಲ್ಲ ಅಜ್ಜಿ, ನೀನು ಒಂದ್ ಕಾಲೇಜ್ದಲ್ಲಿ ಟಾಪ್ ಹೆಸರನ್ನ ಕೈ ಎತ್ತು.
ಇಲ್ಲಿ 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 ಇದ್ದಾರೆ.
ನಮ್ ಸ್ಕೂಲು ಕಾಲೇಜಲ್ಲೂ ಟಾಪಲ್ಲಿ ಬಂದ್ರೆ ಹುಡುಗಿರು ಇದ್ರು, ಇವಾಗ ಗಂಡನ ಬನಿಯನ್ ಹೋಗಿತ್ತ. ಅಣ್ಣ, ಯಾರು ರೈಸ್ ಆಗಲ್ಲ ತಾನೆ? ಹ್ಞೂ, ಓಕೆ.
ಜೈ ಗುರುದೇವ.
ಹಲೋ, ಮನೆಗೆ ಹೋಗ್ಬೇಕು ಹುಷಾರು, ಎಲ್ಲ ನಮ್ಮ ಅಕ್ಕಂದ್ರೆ ಇರೋದು.
ಹಾ, ಹಾಗೆ ಹಾಗೆ ಸೈಡಲ್ಲಿ ಹೊಡ್.
ಯಾರ
ಏನಕ್ಕ, ಯಾವ ಪಕ್ಷ ಇದು?
ನಿನಗಲ್ಲ, ಯಾರಿಗೋ ಬೇರೆಯವ್ರಿಗೆ ಮಾಡ್ತಿರೋದು. ಯಾವಾಗ ನೋಡು ಯಾವ್ದಾರ ಬೇರೆ ಹೆಣ್ಮಕ್ಳು ನೋಡ್ಬಿಟ್ರೆ ಸಾಕು ಅಂತ ಅನ್ಬಿಟ್ಕೊಂಡಿರ್ತಾರೆ. ಮೂದೇವಿ. ಅಲ್ಲ, ನೀವು ಇಷ್ಟು ಮಾತಾಡ್ತಿದ್ದೀರಲ್ಲ, ನಾನು ಒಂದು ಸಿಂಪಲ್ ಒಂದ್ ಎರಡು ಪ್ರಶ್ನೆ ಕೇಳ್ತೀನಿ.
ಹಾ, ಏ ಕೇಳಮ್ಮ, ಹೇಳ್ತೀವಿ.
ನಿಮ್ ಗಂಡಸ್ರು ಪರವಾಗಿ ಕೇಳ್ತಿರೋದು, ಆಯ್ತಾ?
ಗಂಡಸ್ರ ಎಲ್ಲ ರೆಡಿ ಇದ್ದೀರಾ?
ಇಲ್ಲಿ ತುಂಬಾ ದೊಡ್ಡ ಗಂಡಸ್ರು ಬಂದಿದ್ದಾರೆ.
ಲೇ ಅಪ್ಪಿ ಬಾರಲ್ಲಿ. ಗಂಡಸ್ರ ರೆಡಿ ಇದ್ದೀರಾ ಅಂದ್ರೆ ಇವನು ಅಂತಾನಲ್ಲಪ್ಪ. ಇನ್ನು ಮಗು ಕಣೋ ನೀನು.
ಬನ್ನಿ ಬನ್ನಿ
ಹಾ, ಕೇಳು ಕೇಳು, ಅದು ಯಾವ ಕ್ವಶನ್ ಕೇಳ್ತಿ ಕೇಳು.
ನೋಡ್ರಿ, ಸಿಂಪಲ್ ಆಗಿ ಒಂದೇ ಒಂದು ಪ್ರಶ್ನೆ.
ಹಾ, ಸಿಂಪಲ್ ಹೇಳು.
ಹಾ, ಗಂಡ ಬೇರುಂಡ ಅಂದ್ರೆ ಏನು?
ಸಿಂಪಲ್, ಗಂಡ ಹೆಂಡತಿ ಜೊತೆ ಜಗಳ ಆಡ್ಕೊಂಡು ಬೇರೆ ಮೇಲೆ ಉಂಡ್ರೆ ಗಂಡ ಬೇರೆ.
ಬೇರುಂಡ.
ಹೌದು ಸ್ವಾಮಿ.
ನಿನ್ ಬಾಯಿಗೆ ಸುಮ್ಕಿರಣ ಸುಬಿಟ್ಬಿಡಂಗ ಹೇಳ್ಕೊಂಡ್ರಿ. ಹಾ
ಅದಕ್ಕೆ ಜಾಸ್ತಿ ಕುಡಿಬೇಡಿ ಕುಡಿಬೇಡಿ ಅನ್ನೋದು ಈ ಗಂಡ ಮಕ್ಕಳಿಗೆ ಏನೋ ಕೇಳಿದ್ರೆ ಏನೇನೋ ಹೇಳ್ತಾರೆ. ಆಯ್ತು, ಡೋರ್ ಡೆಲಿವರಿ ಅಂದ್ರೆ ಏನು?
ಹಾ, ಹೇಳಮ್ಮ. ಅಯ್ಯೋ, ಇದು ನಮ್ ಚಿಕ್ಕಮ್ಮನ್ ಕೇಳ್ರು ಹೇಳ್ಬಿಡ್ತಾರೆ. ಚಿಕ್ಕಮ್ಮ, ನೀವು ಬೇರೆ ಲೈವ್ ಹಿಡ್ಕೊಂಡು ಕೂತ್ಕೊತೀರಪ್ಪ, ನಮ್ಗೆ ಅದೊಂದು ಟೆನ್ಷನ್. ನಾವೇನೋ ಮಾತಾಡಿ ಮಹಿಳಾ ಸಂಘಟನೆ ಸ್ಟ್ರೈಕ್ ಮಾಡಿ ಯಾಕೆ ಬೇಕು? ಏನಮ್ಮ ಕ್ವಶನ್ ಕೇಳು.
ಅದಕ್ಕೆ ನಮ್ಮ ಹತ್ರನೇ ಬರ್ಬೇಡಿ ನೀವು.
ಡೋರ್ ಡೆಲಿವರಿ ಅಂದ್ರೆ ಏನು?
ಸಿಂಪಲ್ ಸಿಂಪಲ್, ಗರ್ಭಿಣಿ ಆಗಿರೋ ಹೆಂಡತಿ ಡೋರ್ ಹತ್ರ ಹೋಗ್ಬೇಕಾದ್ರೆ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ.
ಏನು ಏನು?
ಕರೆಕ್ಟ್ ಅಲ್ವಾ ಬಾಯ್ಸ್? ಕರೆಕ್ಟ್ ಕಣ. ಎಷ್ಟನೇ ಸ್ಕೂಲ್, ಎಷ್ಟನೇ ಕ್ಲಾಸ್?
6ನೇ ಕ್ಲಾಸ್ಗೆ ಹಿಂಗೆ ನೀನು. ಆಯ್ತು, ಇನ್ನೇನೀಗ ನೀವು ಗಂಡ್ಮಕ್ಳು ಇಷ್ಟೊಂದು ಎಗ್ರಾಡ್ತಿದ್ದೀರಲ್ಲ, ಇಷ್ಟು ಮಾತಾಡ್ತಿದ್ದೀರ, ಏನ್
ನಾನು ಅರಬ್ಬಲ್ಲಿ ಒಂದು ಸಾಂಗ್ ಆಡಿದ್ದೆ ಗೊತ್ತಾ?
ಅದೇ ನಿಮ್ ಟ್ಯಾಲೆಂಟಾ?
ಹಾ, ಅರಬ್ಬಲ್ಲಿ ಆಡೋದೇನು ತಮಾಷೆ ವಿಷಯನಾ?
ಅರಬಲ್ ಆಡಾಡಿದ್ರ?
ಹಾ,
ಏಯ್ ಸೂಪರ್ ರೀ, ನೋಡ್ರಿ ಗೌರಿ ಪೂಜೆ ದಿನ ಅರಬಲ್ ಆಡಿರೋದೆಲ್ಲ ನಾವು ಹಾಡ್ ಕೇಳ್ಬೋದು.
ಏ ಒಡ್ರಪ್ಪ ಚಪ್ಪಾಳೆ, ಅರಬ್ಬಲ್ಲಿ ಆಡಿರೋದು. ಏ ಬಾಸ್, ಏ ಚಪ್ಪಾಳೆ ಹಿಂಗ್ ಹೊಡಿಯೋ. ಆಡ್ಲಾ?
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್. ಹಲೋ ಹಲೋ, ಹಾ ಓ ಒಂದ್ ನಿಮಿಷ ರೀ ಅಣ್ಣ, ಸೌಂಡ್ ಕೊಡೋಣ ಯಾಕಣ? ಹಾ ಆಡ್ರಿ ರೀ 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 ರೀ, ಒಂಚೂರು ಜೋರಾಗಿ ಹಾಡ್ರಿ. ಏನ್ರಿ ನೀವು ಹಾಡ್ತಿರೋದ್ ಕೇಳಿಸ್ತಿಲ್ಲ?
ಅರಬ್ಬಲ್ಲಿ ಆಡಿದಿಲ್ಲ ಕೇಳಿಸುತ್ತೆ.
ಇದೆಲ್ಲ ಟ್ಯಾಲೆಂಟು. ಓ
ಇದು ಜಾದು ಜಾದು ಮಾಡ್ಬಿಡ್ಲ ಬೇಕಾರೆ ಮ್ಯಾಜಿಕ್.
ಮ್ಯಾಜಿಕ್. ಏ ನಮ್ಮ ಮಕ್ಕಳೆಲ್ಲ ಇದ್ದಾರೆ ಮ್ಯಾಜಿಕ್ ನೋಡಕ್ಕೆ ಇದೆ. ಏ ಸೂಪರ್, ಮಕ್ಳಿಗೋಸ್ಕರ ಇವತ್ತು ಸ್ಪೆಷಲ್ ಮಕ್ಳಿಗೋಸ್ಕರ ಪರ್ಫಾರ್ಮ್ ಮಾಡ್ತಾರೆ ನಮ್ ಗಂಡ. ಮಾಡಿ.
ಆ ಗಂಡ ಅಂತ ಒಪ್ಕೊಂಡ.
ಇನ್ನೇನ್ ಮಾಡೋದು, ಹಣೆ ಬರ
ಎಲ್ಲಮ್ಮ ತಾಯಿ ಒಂದ್ ದಾರ ಕೊಟ್ಬಿಡು, ಕಟ್ಬಿಡ್ತೀನಿ.
ಕಿತ್ತಿಸ್ಬಿಡ್ತೀನಿ.
ಆಯ್ತು ಹೇಳ್ಕೊ.
ಹ್ಮ್
ಯಾವ ನೋಡಮ್ಮ,
ಹ್ಮ್ ಅಯ್ಯೋ ಅಯ್ಯೋ, ಯಾಕ್ರಿ ಏನ್ ಮಾಡ್ತಿದ್ದೀರಾ?
ಬಾಲ್ ಎಸಿತಾ ಇದ್ದೀನಿ, ಕ್ಯಾಚ್ ಹಿಡಿತಾ ಇದ್ದೀನಿ.
ಮತ್ ಬಾಲೆ ಕಾಣಿಸ್ತಿಲ್ಲ
ಅದೇ ಜಾದು. ಆಯ್ತು ಆಯ್ತು ಆಯ್ತು.
ನೋಡಿ. ಮಕ್ಳು ಕೈಲಿ ಕಲ್ ತಗೊಂಡು ನೋಡ್ಸಾಕ್ಬಿಡ್ತೀನಿ. ನೆಟ್ಟಿಗೆ ಕಾಮಿಡಿ ಮಾಡೋದಾದ್ರೆ ಮಾಡಿ, ಇಲ್ಲ ಮ್ಯಾಜಿಕ್ ಮಾಡೋದಾದ್ರೆ ಮಾಡಿ.
ಮಕ್ಳ ನಂಗ್ ಹೊಡಿತೀರ, ಅವ್ರು ಹೊಡಿತೀರ?
ನೀವು ಮಕ್ಕಳೆಲ್ಲ ಕಂಡ್ರು ಅಂದ್ರೆ ದೇವ್ರ ಮಕ್ಳು ಅನ್ನಕ್ ಬಂದೆ.
ಏಯ್
ಯಾಕೋ ಇಷ್ಟು ರಿಯಾಕ್ಟ್ ಆಗ್ತೀರಾ ನೀ? ನಾನೇನೋ ಮಾಡಿದ್ರೆ ನಿಮ್ಮ ಪಾಪನ. ಹೇಳು ನೆಕ್ಸ್ಟು ನೆಕ್ಸ್ಟು.
ನೆಕ್ಸ್ಟ್ ಇನ್ನೊಂದು ಜಾದು ಮಾಡ್ಲಾ?
ಹ್ಮ್ ಹಾ
ನೋಡಿ ಹಿಡ್ಕೊ. ಆಯ್ತು, ಈ ಬೆರಳನ್ನ ಇಲ್ಲಿಗೆ ತಗೊಬತ್ತೀನಿ, ಈ ಬೆರಳನ್ನ ಅಲ್ಲಿಗೆ ತಗೋಯ್ತೀನಿ.
ಹಾ ಇದನ್ನ ನಾನು ಮಾಡ್ತೀನಿ, ಆ ಚಿಕ್ಕ ಇದನ್ನು ಮಾಡುತ್ತೆ. ಹಾ ಇದು ಒಂದು ಮ್ಯಾಜಿಕ್ ಅಂತೆ. ಏ ನೀನು
ಆಯ್ತು ಬಿಡ್ರ, ಮರೆ ತೆಗಿಬಿಡಿ.
ಮರ್ಯಾದೆ ಇದೆಯಾ?
ಆಯ್ತು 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 ಆಯ್ತು. ನಿನಗೆ ಕೇಳ್ತೀನಿ, ನಿಂದೇನ್ ಟ್ಯಾಲೆಂಟ್ ಐತೆ?
ನಾನು ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀನಪ್ಪ.
ಆಕ್ಟಿಂಗು ದಿನ ಮನೇಲಿ ನೀವು ಅದೇ ಮಾಡ್ತಾ ಇರೋದು.
ಹ್ಮ್
ತಡೆ ಆಯ್ತು, ಒಂದು ಟಾಸ್ಕ್ ಕೊಡ್ತೀನಿ.
ಹ್ಮ್
ಅಣ್ಣ ಬಾಯ್ಲಿ ಬಣ್ಣ ಬಣ್ಣ, ನೀನ್ ಬಣ್ಣ ಸಿಂಹಾದ್ರಿ
ನಿಮ್ಗೋಕೆನಾ?
ಅವರೇ ಓಕೆ ಅಂತ ಅವ್ರಲ್ಲಮ್ಮ. ಅಣ್ಣ ಓಕೆ.
ನಿಮ್ಗೆ? ಅಯ್ಯೋ ಓಕೆ ಚಪ್ಪಾಳೆ ಬೇರೆ ತರ್ತಾವ್ರೆ ಸುಮ್ಸರಕ್ಕ. ಗೊತ್ತಿಲ್ದಂಗೆ ಇನ್ನೊಂದು ನೋಡ್ಗಿಟ್ಕೊಂಡಿದ್ದಾರೆ, ನೋಡ್ಕೊಳ್ಳಿ.
ಅಣ್ಣ ಈ ಹುಡುಗಿನ ಏನ್ ನೋಡಿ ಓಕೆ ಅಂತ ಬೇಡವಾ?
ಬೇಡ ರೀ. ಹಾ ಬೇಡಣ.
ಆಯ್ತಣ್ಣ.
ಏನ್
ಇಷ್ಟೊತ್ತು ಚೆನ್ನಾಗಿದ್ದಲ್ಲ ನನ್ನ ಗಂಡನೇ, ಮಾಡ್ತಿದ್ದಲ್ಲ ನನ್ನ ಗಂಡನೇ, ಹೋಗ್ಬಿಟ್ಟಲ್ಲ.
ಖರಾಬ್ ಆಗಿದ್ರು ಮದ್ವೆ ಆದಲ್ಲೋ ಹೇಳಮ್ಮ. ಇವತ್ತು ನೀನ್ ನೋಡಿದ ಖುಷಿಗೆ
ಇವತ್ತಿನ ನೋಡಿದ ಖುಷಿಗೆ
ಯಾವ ಪೇಮೆಂಟು ಇಸ್ಕೊಳ್ಳಲ್ಲ.
ಮಾಮ ಮಾಮ ಹೊಂಟೋದ? ಮಾಮ
ಕ್ಯಾರೆಕ್ಟರ್ is very thank you.
ಒಂದ್ ನಿಮಿಷ, ಒಂದ್ ನಿಮಿಷ.
ಆಗ್ಲಿಲ್ವಾ
ಇಷ್ಟ ಆಯ್ತು.
ಇವ್ರು ಇಷ್ಟ ಆದ್ರ ನಿಮ್ಗೆ? ಇವ್ರ ಯಾಕೆ ಇಷ್ಟ ಆಗ್ಬೇಕು? ನನ್ ಗಂಡ ಅವ ಅಲ್ಲಿಂದ ನೋಡ್ತಾನೆ, ಅವ ಅಕ್ಕನ ಜೊತೆ ಮಾತಾಡ್ತಿದ್ದಿ.
ಮೇಡಮ್? ಒಂದ್ ನಿಮಿಷ ಬನ್ನಿ ಇಲ್ಲಿ ನೀವು, ಒಂದ್ ನಿಮಿಷ ಬನ್ನಿ.
ಯಾಕ್ರಿ ಮೈ ತುಂಬಾ ಒಡವೆ ಹಾಕೊಂಡವ್ರೆ, ಹುಷಾರು.
ಅಲ್ಲ ಬನ್ನಿ ಬನ್ನಿ.
ಅಲ್ಲ, ಮದ್ವೆ ಗಿದ್ವೆ ಮಾಡ್ಕೊಂತಾರೇನೋ ಕೇಳಿ ನೋಡಿ.
ಹಾ, ಅವ್ರ ಗಂಡ
ಮದ್ವೆ ಆಗ್ಬಿಟ್ಟಾರ ಆಮೇಲೆ ಅವ್ರನ್ನ. ಅಲ್ಲ ಅಲ್ಲ,
ಮದುವೆ ಆಗಿದೆಯಾರು? ಓ ನೈಸ್ ನೈಸ್
ಆಗಿದ್ದಾರೆ.
ಮದ್ವೆ ಆಗೈತೆ, ನೈಸ್ ನೈಸು.
ಆಗೈತಾ ಮೇಡಮ್? ಅವಾಗಲೇ ಯಾಕೆ ಸೀರಿಯಸ್ ಆಗಿ ಕೂತಿದ್ರಿ?
ಇಲ್ವಲ್ಲ?
ಇನ್ನೊಂದ್ಸಲ ಮಾತಾಡಿ.
ಇಲ್ಲ.
ಸೇಮ್ ಕೋಗಿಲೆ ವಾಯ್ಸ್
ಅದೇ ಅದೇ ಅದೇ, ಹೂವಿನ ಪಾಡದಂತೆ
ಯಾರು ಕಾಣದಂತೆ, ದಾರಿಗೆ ಕಾಣದಂತೆ, ದಾರಿಗ.
ಈ ಧ್ವನಿಗೂ ಕೋಗಿಲೆ ಸೌಂಡ್ ಆಗ್ತಲ್ಲಣ್ಣ.
ಮೇಡಮ್. ಒಂದು ಹಾಡು ಹೇಳ್ತೀರಾ ನೀವು? ಯಾಕೋ ನಿಮ್ ನೋಡಿದ್ರೆ ಟ್ಯಾಲೆಂಟ್ ತುಂಬಿ ತುಳುಕ್ತೈತೆ ಅನಿಸ್ತೈತೆ.
ಹಿಂದಕ್ಕೆ ಬಾ ಪ್ರೇರಣ.
ಅಲ್ಲ,
ಅಂದ್ರೆ ಬಾರಿ ಹೆಣ್ಮಕ್ಳು ಬಗ್ಗೆ ಎಲ್ಲ ಮಾತಾಡ್ತಿದ್ರಲ್ಲ, ಅಲ್ಲೇ ಹುಷಾರ್ ಹುಷಾರ್ ಅಂತ ಅಂತಿದ್ದು. ಏನಿಲ್ವಾ? ಅಯ್ಯೋ, ಸುಮ್ಮನೆ ಬಿಲ್ಡಪ್ ಕೊಟ್ನಲ್ಲಕ್ಕ ನಾನು. ಏನಿಲ್ಲ, ಒಂದು ಅವಾಜ್ ಹಾಕಿ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಸರಿ ಇರಕ್ಕಿಲ್ಲ ನೀ. ಬದುಕೊಳ್ಳಿನ
ಬದುಕೊಳ್ಳಿ
ಬಿಡಿ.
ಬದುಕೊಳ್ಳಿ ಗೊತ್ತಿಲ್ಲ. ಅವ್ರು ಹೇಳಿದ್ದಾರೆ ಫುಲ್ ಡಿಸೆಂಟ್ ಟಾಕ್ ಇರ್ಬೇಕಂತ.
ಮನೆಗ್ ಬನ್ನಿ.
ನಮ್ಮ ಏರಿಯಾ ಜನಗಳೆಲ್ಲ ಫುಲ್ ಡಿಸೆಂಟು, ನೀವು ಡಿಸೆಂಟ್ ಆಗೇ ಮಾತಾಡ್ಬೇಕು ಅಂತ.
ನಂದು ಹಳೇ ಸಂಬಂಧಿಕರು ಒಬ್ರು ರೆಡ್ಡಿ ಇದ್ದಾರೆ, ಎತ್ತಿಸ್ಬಿಡ್ತೀನಿ ಹುಷಾರ್.
ಏನ್ ಶರ್ಟ್ ಎತ್ತಿಸ್ತೀಯಾ?
ಮನೆಗೆ ತಲೆ
ಇರ್ಲಿ. ಎಸ್,
ಹೆಣ್ಮಕ್ಳ ಬಗ್ಗೆ ಮಾತಾಡ್ರೆ ತಲೆನೇ ಎತ್ತೋದು.
ಇದು ಬರ್ಲಿ ಚಪ್ಪಾಳೆ.
ಏನಪ್ಪ ಅಪ್ಪ ಪರವಾಗಿಲ್ಲ, ನನ್ ಗಂಡ ಅಲ್ವಾ, ಸುಮ್ಮನೆ ಇದ್ ಮಾಡೋಣ.
ಆಕ್ಚುಲಿ ಬಂದಿದ್ದು ತುಂಬಾ ಖುಷಿ ಆಯ್ತು. ಶುಭ ಪೂಂಜಾ ಅವ್ರ ಜೊತೆ ಒಂದು ಆಕ್ಟಿಂಗ್ ಜಿಗುಪ್ಸೆ ಆಗೋಯ್ತದೆ. ನಾವು ಕಾಮಿಡಿ ಮಾಡ್ತೀವೋ ಇಲ್ಲ ನಾವು ಯಾವ್ದಾರ ಅಯ್ಯೋ ದೇವರೇ ಅಂತ ಅಳ್ತಾ ಇದೀವೋ ಏನಂತಾನೆ ಗೊತ್ತಾಗಲ್ಲ. ಬಟ್ ಈ ಏರಿಯಾದಲ್ಲಿ ಇಷ್ಟು ಜನ ಇದ್ರು, ಒಂದ್ 10,000 ಜನ ಎಷ್ಟು ಜೋಶಲ್ಲಿ ಇರ್ತಾರೆ ಆ ತರ ಇದ್ರು. Thank you so much ಎಲ್ರಿಗೂ. ನಿಮಗ್ ನೀವೇ ಚಪ್ಪಾಳೆ ಹೊಡ್ಕೊಬಿಡಿ ದಯವಿಟ್ಟು.
ತುಂಬಾ ಖುಷಿ ಆಯ್ತು. ನಾನು ತುಂಬಾ ರೇರ್ ಆಗಿ ನೋಡ್ತಿರೋದು ಪ್ರತಿ ಹುಣ್ಣಿಮೆ ತಾಯಿ ಪೂಜೆ ಮಾಡಿ ಇಷ್ಟು ಎಲ್ಲಾ ಹೆಣ್ಮಕ್ಳು ಸೇರಿ ಇಷ್ಟು ಅದ್ಭುತವಾಗಿ ಪೂಜೆನ ನೆರವೇರಿಸ್ತೀರಾ ಅಂತ ತುಂಬಾ ಖುಷಿ ಆಯ್ತು. ನನ್ನ ಅದೃಷ್ಟನ ಏನೋ ಗೊತ್ತಿಲ್ಲ, ತಾಯಿನೇ ಕರ್ಸ್ಕೊಂಡ್ರು ಅನ್ಬೋದು.
ಸ್ವಾಮಿಗೆ ಫೋನ್ ಮಾಡಕ್ಕೆ ಹೇಳಿ.
ಯಾಕಂದ್ರೆ ಸಡನ್ಲಿ ಕಾಲ್ ಬಂತು, ಫಸ್ಟೇ ಪ್ಲಾನ್ ಆಗಿಲ್ಲ ಏನಿಲ್ಲ. ನಾನು ಏನೋ ಅದೃಷ್ಟ ಮಾಡಿದ್ದೆ ತಾಯಿ ದರ್ಶನ ಪಡೆಯೋಕೆ, ಅದು ಇಂಥ ಅಲಂಕಾರ ದಿನ. ಅದು ನಿಮ್ಮೆಲ್ಲರೂ ನೋಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. Thank you so much ಸ್ವಾಮಿಗಳೇ, ನಮ್ಗೆ ಅವಕಾಶ.
ಆಕ್ಚುಲಿ ಎಲ್ಲಮ್ಮ ತಾಯಿ ಪವರ್ಫುಲ್ ಅಂತ ಇವತ್ತು ಯಾಕೆ ಗೊತ್ತಾಯ್ತು ಅಂದ್ರೆ, ನಾ ಬೆಳಿಗ್ಗೆಯಿಂದ ನಾನ್ ವೆಜ್ ತಿನ್ನೋಣ ಅಂತ ಹೋಟ್ಲ್ ಹೋಗ್ತಿದ್ದೀನಿ, ಆಮೇಲೆ ತಿನ್ನೋಣ ಅಂತ ಬರ್ತಾ ಇದ್ದೀನಿ. ಹಾ, ನೆನ್ನೆ ತಿಂದಿದ್ದು ನನ್ ಕನ್ಫ್ಯೂಸ್, ಅದಕ್ಕೆ ಡೋರ್ ಹತ್ರ ನಿಂತೆ, ಬೇಡ ಬೇಡ ಅಂತ. ಆಮೇಲೆ ನೆನಪಾಯ್ತು ಇವತ್ತು ತಿನ್ನಿಲ್ಲ ಕರೆಕ್ಟ್ ನೆನ್ನೆ ಅಂತ. ಬಟ್ ದೇವರೇ ಕರ್ಸ್ಕೊಂಡಿದೆ. ನಿಮ್ನೆಲ್ಲ ನೋಡಿ ನಿಜವಾಗ್ಲೂ ಖುಷಿ ಆಯ್ತು. ಮೇಡಮ್ ಇರ್ಲಿ, ಇವ್ರು ನಮ್ಮ ಲೈವ್
ಏನು ಮೇಡಮ್ ಮಾತ್ರ ಸ್ಪೆಷಲ್ ಆಗಿ ಮೇಡಮ್ ಇದ್ರಿ.
ಕೋಗಿಲೆ
ಮದ್ವೆ ಆಗಿದೆ ಅವ್ರಿಗೆ, ಹುಷಾರು.
ಮದ್ವೆ ಆಗಿದೆ, ದೊಡ್ಡ ಮಗ ಇದ್ದಾನೆ, ಆಮೇಲೆ ನಿಮ್ಮಷ್ಟು ಐಟೆ.
ಪರ್ಸನಲ್ ಮಾತಾಡ್ಬೇಡ, ನನ್ಗೆ ಅರ್ಥ ಆಗುತ್ತೆ.
ಯಾಕೆ ನನ್ ಬಗ್ಗೆ ಮಾತಾಡಿದ್ರೆ ಹೊರಟಾಗ್ಬೇಕು? ಅಕ್ಕನ ಬಗ್ಗೆ ನಿಮ್ಮ ಅಕ್ಕನು ಒಂದ್ಸಲ ಅಕ್ಕನು ಆ ನಮ್ಮ ದೇವಿ.
Thank you, thank you. ಖುಷಿ ಆಯ್ತು. ಅಲ್ಲಿ ಬೆಳಿಗ್ಗೆಯಿಂದ ಪ್ರಾಕ್ಟೀಸ್ ಮಾಡಿ ಫುಲ್ ಸ್ಟ್ರೆಸ್ ಆಗ್ಬಿಟ್ಟಿದ್ದು ನನಗೇನೆ, ಆ ಡೈಲಾಗ್ ಹೇಳು ಈ ಡೈಲಾಗ್ ಹೇಳು ಅಂತ. ನೀವೆಲ್ಲ ನಕ್ಕಿದ್ದು, ನಿಮ್ ಜೊತೆ ಮಾತಾಡಿ ನಿಜ ಖುಷಿ ಆಯ್ತು. Thank you.
ಎಲ್ಲರೂ ಜೋರಾಗಿ ಕ್ಲಾಪ್ ಮಾಡಿ.